ನನ್ನ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಅದ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ. ಪಕ್ಕದಲ್ಲಿ ಡಾಕ್ಟರ್ ಕಟ್ಟೆಯವರು ಕೂತ್ಕೊಂಡಿದ್ದಾರೆ. ಡಾಕ್ಟರ್ ಕಟ್ಟೇಶ್ ವಿ ಕಟ್ಟಿ ಮೂಲತಃ ಧಾರವಾಡದವರು. ಅವರ ಎಜುಕೇಷನನ್ನು ಇಲ್ಲಿ ಇಂಡಿಯಾದಲ್ಲಿ ಮುಗಿಸಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಡಾಕ್ಟ್ರೇಟ್ ತೊಗೊಂಡ ನಂತರದಲ್ಲಿ ಅವರು ಜರ್ಮನಿಗೆ ಹೋದರು, ಕೆನಡಾ ಹೋದರು. ಈಗ ಯು ಎಸ್ದಲ್ಲಿ ಸೈಂಟಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಬೇಸಿಕಲಿ ನ್ಯೂಕ್ಲಿಯರ್ ಮೆಡಿಸಿನ್ದಲ್ಲಿ ಅವರು ತಮ್ಮ ಅಧ್ಯಯನವನ್ನು ಮುಂದುವರಿಸಿದರು. ಅನೇಕ ಇಂಡಸ್ಟ್ರಿಗಳ ಜೊತೆಗೆ ಕೆಲಸ ಮಾಡಿದ್ರು. ಯೂನಿವರ್ಸಿಟಿ ಪ್ರೊಫೆಸರ್ ಆಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಈಗ ಅಲ್ಲಿ ಗ್ರೀನ್ ನ್ಯಾನೋ ಟೆಕ್ನಾಲಜಿಯನ್ನು ಅವರು ಫಸ್ಟ್ ಮಿಸೋರಿ ಯೂನಿವರ್ಸಿಟಿಯಲ್ಲಿ ಡೆವಲಪ್ ಮಾಡಿದ್ರು. By using plant cocktail, so how we can convert into nano particles various metals, whether it is gold, silver, palladium, zinc, iron, copper, whatever it may be, how we can convert into nanoparticles, that is his domain. ಇದರ ಜೊತೆಗೆ ಅನೇಕ ಅಂತಾರಾಷ್ಟ್ರೀಯ ಮಟ್ಟದ ಅವಾರ್ಡ್ಗಳು ಅವರನ್ನು ಗೌರವಿಸಿದ್ದಾವೆ. ಪರ್ಟಿಕ್ಯುಲರ್ಲಿ ಅವ್ರ ಹೆಸರಿನಲ್ಲೇ ಕೆಲವೊಂದು ಪೆಪ್ಟೈಡ್ಗಳಿದ್ದಾವೆ ಜಗತ್ತಿನಲ್ಲಿ, ಅವರೇ ಇನ್ವೆಂಟ್ ಮಾಡಿರೋದು, ಜಗತ್ತಿನಲ್ಲಿ ಮತ್ತೆ ಯಾರೂ ಕೂಡ ಮಾಡಿರಲಿಲ್ಲ. ಅದಕ್ಕೆ ಕಟ್ಟಿ ಪೆಪ್ಟೈಡ್ ಅಂತಲೇ ಕರೀತಾರೆ. ಸೊ ಕರ್ನಾಟಕಕ್ಕೆ ಇದು ತುಂಬ ಹೆಮ್ಮೆಯ ವಿಷಯ. ನಮ್ಮ ಕರ್ನಾಟಕದ ಒಬ್ಬ ವಿಜ್ಞಾನಿ ಹೊರಗಡೆ ಹೋಗಿ ಸಾಧನೆ ಮಾಡಿ ಅವರ ಹೆಸರಿನಲ್ಲಿ ಜಾಗತಿಕವಾಗಿ ನಮ್ಮ ಹೆಸರಿನಲ್ಲಿ ವೈಜ್ಞಾನಿಕ ಸಂಶೋಧನೆಗಳಿಗೆ ಹೆಸರನ್ನು ಬರೆದಿಡ್ತಕ್ಕಂಥದ್ದು ಇದು ಕಡಿಮೆ ಸಾಧನೆ ಅಲ್ಲ, ಕಡಿಮೆ ಸಾಹಸ ಅಲ್ಲ. ಅದು ಕಟ್ಟಿ ಪೆಪ್ಟೈಡ್ ಅಂತಲೇ ಕರೀತಾರೆ. ಇದರ ಕಾರಣದಿಂದ ಅವರಿಗೆ ಜಗತ್ತಿನಲ್ಲಿ ಹೆವೆಸಿ ಅವಾರ್ಡ್ ಸಿಗತ್ತೆ. ಹೆವೆಸಿ ಅವಾರ್ಡ್ ಅಂತಂದರೆ equivalent to Nobel Prize in nuclear medicine. ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ. ಮತ್ತು National in Inventors Association Academy, National Inventors Academy, ಭಾರತೀಯರು ತುಂಬ ಕಡಿಮೆ ಜನ ಅದರಲ್ಲಿ ಮೆಂಬರ್ಸ್ ಆಗಿದ್ದರು.
Academy,
ಅದರಲ್ಲಿ ನಿರಂತರವಾಗಿ ಅವರು ಮೆಂಬರಾಗಿ ಬಂದಿದ್ದಾರೆ. ಜಗತ್ತಿನ ಅತ್ಯಂತ ಶ್ರೇಷ್ಠ ವಿಜ್ಞಾನಿಗಳು ಅವರ ಪ್ರತಿನಿಧಿಯನ್ನು ನ್ಯಾಷನಲ್ ಇನ್ವೆಂಟರ್ಸ್ ಅಕಾಡೆಮಿಗೆ ಆಯ್ಕೆ ಮಾಡ್ತಾರೆ. ಯಾರೂ ಜನಸಾಮಾನ್ಯರು ಮಾಡ್ತಕ್ಕಂಥದ್ದಲ್ಲ, ಜಗತ್ತಿನ ತುಂಬ ಶ್ರೇಷ್ಠ ವಿಜ್ಞಾನಿಗಳೆಲ್ಲ ಸೇರಿ ಆಯ್ಕೆ ಮಾಡ್ತಕ್ಕಂಥದ್ದು. ಮತ್ತು I A E A, International Atomic Energy Agency, ಅದರಲ್ಲಿ ಗ್ರೀನ್ ನ್ಯಾನೋ ತಂತ್ರಜ್ಞಾನದ ಬಗ್ಗೆ ಅಮೇರಿಕಾವನ್ನು ಪ್ರತಿನಿಧಿಸ್ತಕ್ಕಂಥವ್ರು ಅವರು. I A E A ಇದೊಂದು ಅತ್ಯಂತ ದೊಡ್ಡ ಅಟೋಮಿಕ್ ಎನರ್ಜಿ ಏಜೆನ್ಸಿ ಸಂಬಂಧಪಟ್ಟಂತೆ ಒಂದು ರೆಗ್ಯುಲೇಟರಿ ಅಥಾರಿಟಿ ಅದು, United Nations ಇದರದ್ದು.
United Nations Organization.
I A E A, International Atomic Energy Agency ಅಂಥವ್ರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ.
ಅವರ ಒಂದು ಸಂಪರ್ಕಕ್ಕೆ ಬಂದ ನಂತರದಲ್ಲಿ ನಮಗೇನು ಗೊತ್ತಿರಲಿಲ್ಲ. ನಾವು ರಾಜಕಾರಣದಲ್ಲಿದ್ವಿ, ನಮ್ಮ ಪಾಡಿಗೆ ನಾವು ಬೇರೆ ಬೇರೆ ಏನೇನೋ ಒಂದಿಷ್ಟು ಅಧ್ಯಯನ ಅದು ಇದು ಎಲ್ಲ ಮಾಡ್ತಾಯಿದ್ವಿ. ಆಕಸ್ಮಿಕವಾಗಿ ಅವ್ರದ್ದು ಭೇಟಿ ಆಯಿತು. ಅವ್ರದ್ದು ಕೆಲವೊಂದು ಲೆಕ್ಚರ್ಗಳಿಗೆ ಹೋದೆ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅದೇನೋ ಕುತೂಹಲ ಬೆಳೀತು ಗ್ರೀನ್ ನ್ಯಾನೋ ತಂತ್ರಜ್ಞಾನದ ಬಗ್ಗೆ. ಯಾರಿಗೂ ಕೂಡ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ವಿಷಯ ಇದು, ಜಗತ್ತಿನಲ್ಲಿ ಯಾರೂ ಪರಿಚಯನೇ ಇಲ್ಲದೆ ಇರತಕ್ಕಂಥದ್ದು, ತುಂಬ ಇನೋವೇಟಿವ್ ಡೊಮೈನ್. ಸೊ ಅವರ ಒಂದು ಸಹವಾಸದ ಪರಿಣಾಮವಾಗಿ ಇವತ್ತು ಗ್ರೀನ್ ನ್ಯಾನೋ ತಂತ್ರಜ್ಞಾನದಲ್ಲಿ ನಮ್ಮ ಕದಂಬ ಇವತ್ತು ಜಾಗತಿಕವಾಗಿ ಒಂದು ಹೊಸ ದಾಪುಗಾಲನ್ನು ಇಟ್ಟಿದೆ. ಅನೇಕ ಸಂಶೋಧನೆಗಳು ಇಲ್ಲಿ ನಡೆದಿದ್ದಾವೆ. ಬಹುತೇಕ ಸುಮಾರೊಂದು ನಾಲ್ಕುನೂರಕ್ಕೂ ಹೆಚ್ಚು ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಬಳಸಿ ಅದರಲ್ಲಿ ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಪ್ಯಾಲೆಡಿಯಮ್ ಇರ್ಬೋದು, ಐರನ್ ಇರ್ಬೋದು, ಕಾಪರ್ ಇರ್ಬೋದು, ಈ ಥರ ಬೇರೆ ಬೇರೆ ಅನೇಕ ನ್ಯಾನೋ ಪಾರ್ಟಿಕಲ್ಗಳನ್ನು, ನ್ಯಾನೋ ಕಣಗಳನ್ನು ನಾವು ಅಭಿವೃದ್ಧಿ ಮಾಡಿದೆ. ಈ ಗ್ರೀನ್ nano technology ಅಂತಂದರೆ ಏನು? ಡಾಕ್ಟರ್ ಕಟ್ಟಿಯವರು ಅದರ ಬಗ್ಗೆ ತಮಗೆ ತುಂಬ ವಿಶದವಾಗಿ ತಿಳಿಸ್ಲಿಕ್ಕಿದ್ದಾರೆ. ತುಂಬ ಚಿಕ್ಕ ಪಾರ್ಟಿಕಲ್ ಇದು, ಕಣ್ಣಲ್ಲಿ ನೋಡಲಿಕ್ಕೆ ಆಗೋದಿಲ್ಲ. ಆಲ್ಮೋಸ್ಟ್ ಆಲ್ ಅಟೋಮಿಕ್ ಲೆವೆಲಲ್ಲಿ, ಕ್ವಾಂಟಮ್ ಲೆವೆಲಲ್ಲಿ ಇದರ ಕೆಲಸ ನಡೆಯುತ್ತೆ. ಅಷ್ಟು ಪ್ರಿಸೈಸ್ಡ್ ಟೆಕ್ನಾಲಜಿ ಇದು. ಜಗತ್ತಿನಲ್ಲಿ ಇದರ ಬಗ್ಗೆ ಪ್ರಬಂಧಗಳು ಬಂದಿದ್ದಾವೆ, ಕೆಲವೇ ಕೆಲವು ಮಂದಿ ಸ ವಿಜ್ಞಾನಿಗಳು ಅದರ ಬಗ್ಗೆ ಅಧ್ಯಯನ ಮಾಡಿ ಪ್ರಯೋಗ ನಿರತರಾಗಿದ್ದಾರೆ. ಬಿಟ್ಟರೆ ತುಂಬ ದೊಡ್ಡ ಸಾಧನೆ ನ್ಯಾನೋ ಕ್ಷೇತ್ರದಲ್ಲಿ ಯಾರೂ ಇನ್ನೂವರೆಗೂ ಮಾಡಲಿಕ್ಕಾಗಲಿಲ್ಲ. ಕಾರಣ ಇದಕ್ಕೆ ಸಾಕಷ್ಟಿದೆ. ನಾವು ನೋಡಿದ ಹಾಗೆ ಒಂದು ವಸ್ತು, ಉದಾಹರಣೆಗೆ ನಾವು ಚಿನ್ನ ನೋಡ್ತೀವಿ. ಇದೇ ಚಿನ್ನವನ್ನು ನ್ಯಾನೋ ಪಾರ್ಟಿಕಲ್ಗೆ ಕನ್ವರ್ಟ್ ಮಾಡಿದಾಗ ಅದರ ಎಂಟೈರ್ ಬಿಹೇವಿಯರ್ ಚೇಂಜ್ ಆಗುತ್ತೆ, ಅದರ ಲುಕ್ ಚೇಂಜ್ ಆಗುತ್ತೆ, ಬಿಹೇವಿಯರ್ ಚೇಂಜ್ ಆಗುತ್ತೆ. ಎಷ್ಟೋ ಸರಿ ಅದು ಮನುಷ್ಯ ಪ್ರಯತ್ನಕ್ಕೆ ಅದನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಮನುಷ್ಯ ಪ್ರಯತ್ನಕ್ಕೂ ಮಿಗಿಲಾಗಿರ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ವೈಬ್ರೆಂಟ್ ನೇಚರ್ ಇರುತ್ತೆ ನ್ಯಾನೋ ಪಾರ್ಟಿಕಲ್ಲಿಗೆ ಕನ್ವರ್ಟ್ ಆದಾಗ. ಹೇಗೆ ಕ್ವಾಂಟಮ್ ಸ್ಥಿತಿಯಲ್ಲಿ ನಾವು ಇವತ್ತು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಕ್ವಾಂಟಮ್ ಕಂಪ್ಯೂಟರ್ಸ್ ಮತ್ತು ಬೇರೆ ಬೇರೆ ಇದನ್ನು, ಹಾಗೆಯೇ ನ್ಯಾನೋ ಪಾರ್ಟಿಕಲ್ಗಳಿಗೆ ಒಂದು ಲೋಹವನ್ನು ಕನ್ವರ್ಟ್ ಮಾಡಿದಾಗ ಅದರ ನೇಚರ್ ತುಂಬ ವೈಬ್ರೆಂಟ್ ಆಗಿರುತ್ತೆ. ಸೊ ಅದನ್ನು ಸರಿ ಮಾಡಿ, ಅದನ್ನು ಬ್ಯಾಲೆನ್ಸಲ್ಲಿಟ್ಟು, ಅದನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಅದರಲ್ಲಿ ಬೇರೆ ಬೇರೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ ಇದನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಭಾರಿ ದೊಡ್ಡ ಸಾಹಸ. ಇದರಲ್ಲಿ ಡಾಕ್ಟರ್ ಕಟ್ಟಿಯವರು ತಮ್ಮ ಅನುಭವದಿಂದ, ಸಾಕಷ್ಟು ಪರಿಶ್ರಮದಿಂದ ಅನೇಕ ಉಪವಸ್ತುಗಳನ್ನು ಹೊರಗಡೆ ತಂದರು, ಪ್ರಾಡಕ್ಟ್ಗಳನ್ನು ಹೊರಗಡೆ ತಂದರು. ಕದಂಬವನ್ನು ಬೇಸಾಗಿ ಇಟ್ಕೊಂಡು ಆ ರಿಸರ್ಚನ್ನು, ಅಧ್ಯಯನವನ್ನು, ಸಂಶೋಧನೆಯನ್ನು ನಾವು ಮುಂದುವರಿಸಿದ್ವಿ. ಇವತ್ತು ನಮಗೆ ಹೆಜ್ ಹೆಮ್ಮೆ ಇದೆ, ಜಗತ್ತಿನಲ್ಲಿ ಇದೊಂದು ಮೊಟ್ಟ ಮೊದಲನೆಯ ಕೇಂದ್ರ. ಈ ಪ್ರಮಾಣದಲ್ಲಿ ಹಸಿರು ನ್ಯಾನೋ ತಂತ್ರಜ್ಞಾನದಲ್ಲಿ ಯಾರೂ ಕೂಡ ಸಾಧನೆಯನ್ನು ಮಾಡಲಿಲ್ಲ. ಅಷ್ಟರ ಮಟ್ಟಿಗೆ ಒಂದು ಅತ್ಯಂತ ವಿಸ್ತೃತವಾಗಿರತಕ್ಕಂಥ ಸಂಶೋಧನೆ ಇಲ್ಲಿ ನಡೆದಿದೆ. ಕೇವಲ ಪ್ರಬಂಧವನ್ನು ಮಂಡಿಸೋ ಮಟ್ಟಿಗೆ ಮಾತ್ರ ನಮ್ಮ ಸಂಶೋಧನೆ ಸೀಮಿತವಾಗಿಲ್ಲ. We won't believe in any research articles. Yes, of course it is also needed, but we believe in the end product. ಎಲ್ಲೋ ಯಾರೋ ಹೇಳಿದ್ದನ್ನು ಕೇಳಿಕೊಂಡು ಒಂದಿಷ್ಟು ತಂತ್ರಜ್ಞಾನದ ಬಗ್ಗೆ ಮಾಹಿತಿಯನ್ನು ತಗೊಂಡು ಕಟ್ ಪೇಸ್ಟ್ ಟೆಕ್ನಾಲಜಿ ಮಾಡಿ ಒಂದಿಷ್ಟನ್ನು ಎಡಿಟ್ ಮಾಡಿ ಯಾರದೋ ಗೈಡ್ ತೊಗೊಂಡು ಒಂದು ಪ್ರಬಂಧವನ್ನು ಬರೆದು ಸಬ್ಮಿಟ್ ಮಾಡಿ ಪಿ ಎಚ್ ಡಿ ತೊಗೊಳ್ತಕ್ಕಂಥದ್ದು ಇವತ್ತೆಲ್ಲ ಕಡೆ ನೋಡ್ತೀವಿ. ಇದರಿಂದ ಒಂದು ಪರ್ಪಸ್ ಸರ್ವ್ ಆಗೋದಿಲ್ಲ. ಜನರಿಗೆ ಪ್ರಾಡಕ್ಟನ್ನು ಕೊಡಬೇಕು. ನಮ್ಮ ಸಂಶೋಧನೆ ಯಾಕೆ? ನನಗೆ ಡಿಗ್ರಿ ಪಡ್ಕೊಳ್ಳಿಕ್ಕಲ್ಲ, ನಮ್ಮ ಸಂಶೋಧನೆ ಜನರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ, ಸಮಾಜಕ್ಕೆ ಅನುಕೂಲ ಮಾಡಿಕೊಡ್ಲಿಕ್ಕೆ. ಆದರೆ ಇವತ್ತು ಈ ಎಲ್ಲ ಸಂಶೋಧನೆಯ ಪರಿಣಾಮವಾಗಿ ನಾವು ಕೇವಲ ರಿಸರ್ಚ್ ಆರ್ಟಿಕಲ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ, ರಿಸರ್ಚ್ ಪ್ರಾಡಕ್ಟ್ ಬಗ್ಗೆ. ನಮ್ಮ ಹಿಂದ್ಗಡೆ ಏನು ನೋಡ್ತಾ ಇದ್ದೀರಿ, ಇದೆಲ್ಲದೂ ಕೂಡ ಮೋಸ್ಟ್ ಅಡ್ವಾನ್ಸ್ಡ್ ಟೆಕ್ನಾಲಜಿ ಪ್ರಾಡಕ್ಟ್ಸ್. ತಂತ್ರಜ್ಞಾನ ಯಾವತ್ತೂ ಮಾತಾಡೋದಿಲ್ಲ. Science or technology, they doesn't speak. Product, they speak. End product, they speak. ಇವತ್ತು ಒಂದು ತಂತ್ರಜ್ಞಾನವನ್ನು ನಾವು ಎಷ್ಟೇ ಹೇಳಿದ್ರೂ ಕೂಡ ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ವಿಜ್ಞಾನದ ಬಗ್ಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಮ್ಯಾಥಮೆಟಿಕ್ಸ್ ಬಗ್ಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಆದರೆ ಆ ಮ್ಯಾಥಮೆಟಿಕಲ್ ಮಾಡೆಲಿಂಗ್ನಿಂದ ಬಿಸ್ನೆಸ್ ಹೇಗೆ ಡೆವಲಪ್ ಆಗುತ್ತೆ, ಆ ಎಂಡ್ ರಿಸಲ್ಟ್ ತೋರಿಸಿದಾಗ ಗಣಿತ ಅರ್ಥ ಆಗುತ್ತೆ. Applied science, applied mathematics, applied technology. So ಈ ಒಂದು ವ್ಯಾಖ್ಯಾನವನ್ನು ನಾವು ಆಧಾರವನ್ನಾಗಿ ಇಟ್ಕೊಂಡ್ವಿ. ನಾವು ಸುಮ್ಮನೆ ಮಾತಾಡಬಾರ್ದು, ಜನರಿಗೆ ಕೊಡಬೇಕು, ಕಣ್ಣಿಗೆ ಕಾಣ್ತಕ್ಕಂಥದ್ದನ್ನು ಕೊಡಬೇಕು, ನಿತ್ಯದ ಬದುಕಿನಲ್ಲಿರುವಂಥದ್ದನ್ನು ಕೊಡಬೇಕು. ಇದನ್ನು ಆಧಾರವನ್ನಾಗಿಟ್ಕೊಂಡು ನಾವು ತಂತ್ರಜ್ಞಾನದ ಒಂದು ರಿಸರ್ಚ್ ಸಂಶೋಧನೆಯಲ್ಲಿ ತೆಗೆದು ತೆಗೆದುಕೊಂಡ್ವಿ. ಇದರ ಪರಿಣಾಮವಾಗಿ ಇವತ್ತು ನೂರಾರು ಪ್ರಾಡಕ್ಟ್ಗಳು ನಮ್ಮ ಕಣ್ಣೆದುರುಗಡೆ ಇವತ್ತು ನಾವು ಇಟ್ಟಿದ್ದೀವಿ. ಅದು ನ್ಯಾನೋ ಕಾಸ್ಮೆಟಿಕ್ಸ್ ಇರ್ಬೋದು, nano health and hygiene product ಇರ್ಬೋದು, ನ್ಯಾನೋ ಡಿಸ್ಇನ್ಫೆಕ್ಟೆಂಟ್ಸ್ ಇರ್ಬೋದು, ನ್ಯಾನೋ ಮೆಡಿಸಿನ್ ಇರ್ಬೋದು, ಅಥವಾ ಎಲೆಕ್ಟ್ರಾನಿಕ್ಸ್. ಇವತ್ತು ಮೋಸ್ಟ್ ಅಡ್ವಾನ್ಸ್ಡ್ ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಏನಿದೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಬೇಸಿಕ್ ಟೆಕ್ನಾಲಜಿ, ಸೆಮಿಕಂಡಕ್ಟಿಂಗ್ ಮೆಟೀರಿಯಲ್ಸ್, ಇದನ್ನು ನ್ಯಾನೋದಲ್ಲಿ ನ್ಯಾನೋ ಮೆಟೀರಿಯಲ್ಸ್ ನಾವು ಹೇಗೆ ಮಾಡ್ಬೋದು ಅನ್ನೋಂತಿರ್ಬೋದು. ಇದು ಯಾವುದೂ ಕೂಡ ನಮ್ಮ ಸಂಶೋಧನೆ ಅಜೆಂಡಾ ನಾನು ಹೇಳ್ತಾ ಇಲ್ಲ, it is the reality here.
We have the product on the table. So ಹೀಗೆ ಮತ್ತು ಎಲ್ಲ ಸಂಶೋಧನೆಯನ್ನು ಪೂರ ಮುಗಿಸಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ಯಾರೆಕ್ಟರೈಸೇಷನ್ನು, ಟೆಸ್ಟಿಂಗು ಎಲ್ಲದನ್ನು ಮುಗಿಸಿ ಇವತ್ತು ಟೇಬಲ್ ಮೇಲೆ ಆ ಎಲ್ಲ ಪ್ರಾಡಕ್ಟ್ಗಳನ್ನು ನಾವು ಇಟ್ಟಿದ್ದೀವಿ. ಜಾಗತಿಕ ಮಟ್ಟದಲ್ಲಿ ಏನು ಬೇಡಿಕೆ ಇದೆ ಈ ಎಲ್ಲ ಉನ್ನತ ತಂತ್ರಜ್ಞಾನಗಳಲ್ಲಿ, ಅದನ್ನು ಪೂರೈಸುವಷ್ಟು ಶಕ್ತಿ ಸಾಮರ್ಥ್ಯವನ್ನು ಇವತ್ತು ಕದಂಬ ಬೆಳೆಸ್ಕೊಂಡಿದೆ. ಇದಕ್ಕೆ ಡಾಕ್ಟರ್ ಕಟ್ಟಿಯವರಿಗೆ ಮತ್ತು ವಿಶೇಷವಾಗಿ ಅವರ ಶ್ರೀಮತಿಯವರಿಗೆ ಡಾಕ್ಟರ್ ಕವಿತಾ ಕಟ್ಟಿ ಅವರು ಕೂಡ ಇಲ್ಲೇ ಸಂಶೋಧನೆಯಲ್ಲಿ ಬೆಂಗಳೂರಿನಲ್ಲೇ ಇದ್ದಾರೆ. ಅವರ ಇಬ್ಬರ ಒಂದು ಪರಿಶ್ರಮದ ಪರಿಣಾಮವಾಗಿ ಕಳೆದ ನಲವತ್ತು ವರ್ಷಗಳ ನಿರಂತರ ಅಧ್ಯಯನ, ಅನ್ವೇಷಣೆ, ಇದರ ಪರಿಣಾಮವಾಗಿ ಇವತ್ತು ಗ್ರೀನ್ ನ್ಯಾನೋ ತಂತ್ರಜ್ಞಾನ ಇದು ಜನರಿಗೆ ತಲುಪ್ತಾ ಇದೆ. ಇದರ ವ್ಯಾಪ್ತಿ ಎಷ್ಟು, ಈ ತಂತ್ರಜ್ಞಾನದ ವ್ಯಾಪ್ತಿ ಎಷ್ಟು, ಬಹುತೇಕ ನಮ್ಮ ಊಹೆಗೂ ನಿಲುಕದ್ದು. ಕಳೆದ ನಲವತ್ತು ವರ್ಷದ ಹಿಂದೆ ಕಂಪ್ಯೂಟರ್ ಬಗ್ಗೆ ನಾವು ಮಾ ಜನ ಮಾತಾಡ್ತಾ ಇರತಕ್ಕಂಥದ್ದನ್ನು ನೋಡಿದ್ವಿ. ಓ, ಈ ಡಬ್ಬ ಏನು ಮಾಡುತ್ತೆ, ಈ ಕಂಪ್ಯೂಟರ್ನಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಆಗ್ಬಿಡುತ್ತೆ, ಅದರ ಬಗ್ಗೆ ಹೀಗಳಿತಾ ಇದ್ರು. ಅದರ ವ್ಯಾಪ್ತಿ ಗೊತ್ತಿರಲಿಲ್ಲ. ಇವತ್ತು ಬದುಕಿನಲ್ಲಿ ಕಂಪ್ಯೂಟರ್ ಇಲ್ಲ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಇಲ್ಲ ಅಂತ ಅಂದರೆ ಬದುಕು ನಡೆಯುವುದೇ ಇಲ್ಲ, ಆ ಮಟ್ಟಿಗೆ ಆಗ್ಬಿಟ್ಟಿದೆ. ಒಂದು ಶರ್ಟ್ ಬೇಕಾದರೂ ಕೂಡ, ಶರ್ಟ್ ಹೊಲಿಬೇಕಾದ್ರೂ ಕೂಡ ತಂತ್ರಜ್ಞಾನ ಬೇಕು, ಮೊಬೈಲ್ ಇಟ್ಕೋಬೇಕಾದ್ರೂ ತಂತ್ರಜ್ಞಾನ ಬೇಕು, ಫರ್ನಿಚರ್ಸ್ ಮಾಡಬೇಕಾದ್ರೆ ಮೊಬೈಲ್ ತಂತ್ರ I T ಬೇಕು, ಮನೆ ಕಟ್ಟಬೇಕಾದ್ರೆ I T ಬೇಕಾಗತ್ತೆ. ಎಲ್ಲದಕ್ಕೂ ಕೂಡ I T, information technology ಇಲ್ಲದೆ ಇರತಕ್ಕಂಥ ಕ್ಷೇತ್ರ ಜಗತ್ತಿನಲ್ಲಿ ಯಾವುದೂ ಕೂಡ ಇಲ್ಲ, ಯಾವುದೂ ಕೂಡ ಇಲ್ಲ. ಹಾಗೆಯೇ ಮುಂದಿನ ದಿವಸದಲ್ಲಿ ಇವತ್ತು ನ್ಯಾನೋ ತಂತ್ರಜ್ಞಾನ ಅಂತಂದರೆ ಬಹುತೇಕ ಇದು ಸಂಶೋಧಕರ ವಿಷಯ, only researchers can ident understand the technology. ಇದು ಇವತ್ತು ಮೇಲ್ನೋಟಕ್ಕೆ ಅನಿಸಿದ್ರೂ ಕೂಡ ಮುಂದಿನ ಐದು ಹತ್ತು ವರ್ಷಗಳಲ್ಲಿ ಇದು ಜಗದ್ವ್ಯಾಪಿಯಾಗಿರ್ತಕ್ಕಂಥ ಒಂದು ತಂತ್ರಜ್ಞಾನ, ಎಲ್ಲ ಕ್ಷೇತ್ರಗಳಲ್ಲಿ ಬೇಕಾಗುತ್ತೆ. ಸಾಯಿಲ್ ಟು ಸ್ಪೇಸ್, ಅಗ್ರಿಕಲ್ಚರ್ ಟೆಕ್ನಾಲಜಿಯಿಂದ ಸ್ಪೇಸ್ ಟೆಕ್ನಾಲಜಿ ತನಕ ಎಲ್ಲ ಕಡೆಗಳಲ್ಲಿಯೂ ಈ ತಂತ್ರಜ್ಞಾನದ ಅವಶ್ಯಕತೆ ಇದೆ. ನಾವು ಹಾಕ್ತಕ್ಕಂಥ ಬಟ್ಟೆಗೆ ನ್ಯಾನೋ ತಂತ್ರಜ್ಞಾನ ಬೇಕು, ನಾವು ಹಿಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡಿರೋ ಮೊಬೈಲ್ಗೆ ನ್ಯಾನೋ ತಂತ್ರಜ್ಞಾನ ಬೇಕು, ನಾವು ಹಚ್ಚೋ ಹೇರ್ ಡೈಗೆ ನ್ಯಾನೋ ತಂತ್ರಜ್ಞಾನ ಬೇಕು, ಹಲ್ಲುಜ್ಜೋ ಟೂತ್ ಪೇಸ್ಟಿಗೆ ನ್ಯಾನೋ ತಂತ್ರಜ್ಞಾನ ಬೇಕು, ಊಟ ಮಾಡೋ dosa, idli, chocolate, ice cream ಎಲ್ಲದಕ್ಕೂ ಕೂಡ ಇವತ್ತು ನ್ಯಾನೋ ತಂತ್ರಜ್ಞಾನ ಬೇಕು. ಮುಂದಿನ ತಲೆಮಾರಿನ ತಂತ್ರಜ್ಞಾನ, ನಮ್ಮನ್ನು ವಿಷಕಾರಿ ರಾಸಾಯನಿಕಗಳಿಂದ ಉಳಿಸ್ತಕ್ಕಂಥ ತಂತ್ರಜ್ಞಾನ ಈ ನ್ಯಾನೋ ತಂತ್ರಜ್ಞಾನ. ಇವತ್ತು ರಾಸಾಯನಿಕಗಳ ಬಳಕೆ ಇಷ್ಟೊಂದು ಜಾಸ್ತಿ ಆಗಿಬಿಟ್ಟಿದೆ, ಅದರ ಆ ಒಂದು ಕಬಂಧ ಬಾಹುಗಳಿಂದ ನಾವು ಹೊರಗಡೆ ಬಂದು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿಗೆ ಬಂದ್ಬಿಟ್ಟಿದೆ. ಎಲ್ಲ ಕಡೆಗೆ ರಾಸಾಯನಿಕಗಳು ಸಾಧ್ಯನೇ ಇಲ್ಲಪ್ಪ, ರಾಸಾಯನಿಕಗಳು ಇಲ್ಲದೇ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಏನು ಮಾಡೋದು, ನಮ್ಗೆ ಗೊತ್ತಿದೆ ಸೈಡ್ ಎಫೆಕ್ಟ್ಸ್ ಇದೆ, ಆದರೆ ಅನಿವಾರ್ಯ ನಾವು ಅದರಲ್ಲೇ ಬದುಕಬೇಕು ಅನ್ನುವಷ್ಟರ ಮಟ್ಟಿಗೆ ಜನ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಮೊಟ್ಟ ಮೊದಲ ಬಾರಿಗೆ ಈ ರಾಸಾಯನಿಕಗಳನ್ನು ದೂರ ಇಟ್ಟು ಸಸ್ಯಜನ್ಯ ವಸ್ತುಗಳ ಮೇಲೆ, ಸಸ್ಯಜನ್ಯ ರಾಸಾಯನಿಕಗಳ ಮೇಲೆ, ಫೈಟೋಕೆಮಿಕಲ್ಸ್ ಅಂತ ಕರಿತೀವಿ, ಅದು ತುಂಬ ಸೇಫ್. ಸಾವಿರಾರು ವರ್ಷದಿಂದ ನಾವು ಅದನ್ನು ಯೂಸ್ ಮಾಡ್ತಾ ಬಂದಿದ್ದೀವಿ. ನಮ್ಮ ನಾಗರಿಕತೆ ಬೆಳೆದಿರುತ್ತೆ ಸಸ್ಯಜನ್ಯ ನಾಗರಿಕ ರಾಸಾಯನಿಕಗಳ ಆಧಾರದ ಮೇಲೆ. ಸೊ ಇದರ ಆಧಾರದ ಮೇಲೆ ಹೊಸ ತಲೆಮಾರಿನ ಪ್ರಾಡಕ್ಟ್ಗಳನ್ನು, ಹೊಸ ತಲೆಮಾರಿನ ನಮ್ಮ ಉಪಭೋಗಿ ವಸ್ತುಗಳನ್ನು ತಯಾರು ಮಾಡ್ತಕ್ಕಂಥದ್ದು ಹೇಗೆ, ಜನರಿಗೆ ತಲುಪಿಸ್ತಕ್ಕಂಥದ್ದು ಹೇಗೆ, ಇದನ್ನು ಇವತ್ತು ಗ್ರೀನ್ ನ್ಯಾನೋ ತಂತ್ರಜ್ಞಾನ ಕೊಡ್ತಾ ಇದೆ. ಬಹುತೇಕ ಮುಂದಿನ ಆ ಒಂದು ವೈಜ್ಞಾನಿಕ ಪರಿಕಲ್ಪನೆಯನ್ನು ಡಾಕ್ಟರ್ ಕಟ್ಟಿಯವರು ನಿಮ್ಮ ಎದುರುಗಡೆ ಇಡ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಈ ಕುರಿತಂತೆ ಏನಾದರೂ ತಮಗೆ ಪ್ರಶ್ನೆಗಳಿದ್ದರೆ ಕೇಳಿ, ನಾನು ಕನ್ನಡದಲ್ಲಿ ಉತ್ತರ ಕೊಡ್ತೀನಿ. ಡಾಕ್ಟರ್ ಕಟ್ಟಿಯವರು ಕನ್ನಡದಲ್ಲಿ ಮಾತಾಡ್ತಾರೆ, ಅವ್ರು ನಮ್ಮ ಧಾರವಾಡದವರೇ. ಆದರೆ ಅಷ್ಟು ಸುಲಲಿತವಾಗಿ ಕನ್ನಡದಲ್ಲಿ ತಂತ್ರಜ್ಞಾನವನ್ನು ಮಂಡಿಸ್ಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಅವರು ವಿಶೇಷವಾಗಿ ತಮ್ಮ ಇದನ್ನು ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಏನಾದರೂ ತಮ್ಮ ಪ್ರಶ್ನೆಗಳಿದ್ದರೆ ಅಥವಾ ಮತ್ತೇನಾದರೂ ಮಾಹಿತಿಗಳು ಬೇಕು ಅಂತಾದರೆ ದಯವಿಟ್ಟು ಕೇಳಬಹುದು. ಹೇಳಿದ್ನಲ್ಲ, ಇವತ್ತು nano cosmetics, nano health and hygiene, nano disinfectants, nano food ಮತ್ತು ನ್ಯಾನೋ ಮೆಡಿಸಿನ್ ಇದೆಲ್ಲದೂ ಕೂಡ ಭಾರತ ಸರ್ಕಾರದಿಂದ ಅಂಗೀಕೃತಗೊಂಡು ಒಪ್ಪಿಗೆ ಆದಾದ ಮೇಲೆ ಆಯುಷ್ ಮತ್ತು ಎಫ್ ಎಸ್ ಎಸ್ ಐ ಪಡ್ಕೊಂಡು ಅಧಿಕೃತ ಒಪ್ಪಿಗೆಯನ್ನು ಪಡ್ಕೊಂಡು ಇವತ್ತು ಜನರ ಎದುರುಗಡೆ ಇಡ್ತಾ ಇದೆ.
ಸರ್, ಇದು ನ್ಯಾನೋ ಪ್ರಾಡಕ್ಟ್ಗಳು ಜನಸಾಮಾನ್ಯರಿಗೆ ಆ, ಯಾವ ಒಂದು I mean, ನಾನು ಪ್ರೈಸ್ ವೈಸ್ ಹೇಳ್ತಾ ಇದ್ದೀನಿ, ಬಿಸ್ನೆಸ್ ಮಾಡೆಲ್ ಬಗ್ಗೆ. ಅದು ದುಬಾರಿ ಆಗಿರುತ್ತಾ ಅಥವಾ ಜನಸಾಮಾನ್ಯರ ಕೈಗೆ ಎಟುಕುವಂತೆ ಅದನ್ನು ತಯಾರಿಸಲಿಕ್ಕೆ ಸಾಧ್ಯ ಇರುತ್ತಾ ಅನ್ನುವಂಥದ್ದು, ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅದ್ರ ಬಗ್ಗೆ ಸಂಬಂಧಪಟ್ಟಾಗಿ ಹೇಳಿದ್ರೆ.
ಸರ್, ನ್ಯಾನೋ ತಂತ್ರಜ್ಞಾನ ಇವತ್ತು ಇದರ ಬಳಕೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಇದೊಂದು ಪ್ರೀಮಿಯಂ ರೇಂಜ್ ಪ್ರಾಡಕ್ಟ್ ಅಂತ ನಾವು ಭಾವಿಸ್ಬಿಡ್ಬೋದು. ಬಳಕೆ ಜಾಸ್ತಿ ಆಗ್ತಾ ಇದ್ದಂತೆಯೇ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗುತ್ತೆ, ಆಗ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ಇವತ್ತು ಕ ಅದರ ಬಳಕೆ ಕಡಿಮೆ, ಲಿಮಿಟೆಡ್ ಪ್ರೊಡಕ್ಷನ್ ಆಗುತ್ತೆ, ಅದಕ್ಕೋಸ್ಕರ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಜನಸಾಮಾನ್ಯರಿಗೆ ಇದರ ಕಲ್ಪನೆ ಬಂದ ನಂತರದಲ್ಲಿ ಬಳಕೆ ಜಾಸ್ತಿ ಆಗುತ್ತೆ, ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ, affordable. The high end technology can be ಇದನ್ನು ಯಾವುದು ಜನರಿಗೆ ತಲುಪಿಸುವಂಥ ಬೆಲೆಯಲ್ಲಿ ಇದನ್ನು ಕೊಡಬಹುದು ಮುಂದಿನ ದಿವಸದಲ್ಲಿ, ಅದಕ್ಕೇನು ತೊಂದರೆ ಇಲ್ಲ. ಈಗಾಗಲೇ ನಾವು ನಮ್ಮ ಕದಂಬದಿಂದ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಬೆಂಗಳೂರಿನಲ್ಲೇ ಇದೆ, ಪೀಣ್ಯದಲ್ಲೇ ಇದೆ. ಈಗ ಬೇರೆ ಬೇರೆ ಕಡೆಗಳಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೀವಿ. ಜಗತ್ತಿನ ಬೇರೆ ಬೇರೆ ಕಡೆಗೂ ಅದನ್ನು ಯೋಚನೆ ಮಾಡ್ತಾ ಇದ್ದೀವಿ.
ಓಕೆ.
ಇದು ಕಾರ್ಪೊರೇಟ್ ಆಫೀಸ್. ಇಲ್ಲಿ ನಾವು ಖಾಲಿ ಬಿಸ್ನೆಸ್, ಜಸ್ಟ್ ಶೋಕೇಸಿಂಗ್ ಮತ್ತು ನಮ್ಮ ನ್ಯಾನೋ ಕೇರ್ ಏನು ಹಾಸ್ಪಿಟಲ್ ಮಾಡಿದ್ವಿ, ಜಗತ್ತಿನ ಮೊಟ್ಟ ಮೊದಲ ನ್ಯಾನೋ ಮೆಡಿಸಿನ್ ಸೆಂಟರ್ ಅದು. ಇದು ಫಸ್ಟ್ ಫ್ಲೋರ್ನಲ್ಲಿದೆ, ಅಲ್ಲೂ ಕೂಡ ತಾವು ಹೋಗ್ಬೋದು, ಭೇಟಿ ಮಾಡ್ಬೋದು. ಅಲ್ಲಿ ಡಾಕ್ಟರ್ ಇರ್ತಾರೆ. ಇಲ್ಲಿ ಕೇವಲ ನ್ಯಾನೋ ಮೆಡಿಸಿನ್ಗಳು ಮಾತ್ರ ಅವೈಲೇಬಲ್ ಇರುತ್ತೆ.
So ನಾವು ಕ್ಯಾನ್ಸರ್ನಿಂದ ಪ್ರಾರಂಭ ಮಾಡಿ ಅರ್ಥರೈಟಿಸ್ ಇರ್ಬೋದು, ಕಾಗ್ನೇಟಿವ್ ಡಿಸಾರ್ಡರ್ ಇರ್ಬೋದು, ಅಥವಾ ಇನ್ಫೆಕ್ಷಿಯಸ್ ಡಿಸೀಸ್ ಡಿಸೀಸ್ ಇರ್ಬೋದು, ಅಥವಾ ಈ ಥರ ವೆರೈಟೀಸ್ ಆಫ್ ಸುಮಾರು ಮೋ more than hundred varieties of medicine ಇವತ್ತಿನ ತನಕ ನಾವು ಡೆವಲಪ್ ಮಾಡಿದ್ದೀವಿ. Still it is continuing still it is continuing.
Okay
ಯಾವತ್ತೂ ಕೂಡ ಸಂಶೋಧನೆ ಇಲ್ಲಿಗೆ ಮುಗಿಯುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅವಶ್ಯಕತೆಗೆ ತಕ್ಕಂತೆ ನಾವು ಅದನ್ನು ಮಾಡ್ತಾ ಇರ್ತೀವಿ.
ಓಕೆ
ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ ಏನಿದೆ, ಇದಕ್ಕೆ ಔಷಧಿಗಳು ತುಂಬ ಕಡಿಮೆ, ಮಾರ್ಕೆಟಲ್ಲಿ ಇಲ್ಲ. ಇದ್ದರೂ ಕೂಡ ಬಹುತೇಕ ಸೆಡೆಟಿವ್ ಕೊಡ್ತಾರೆ, ಕೆಮಿಕಲ್ಸ್ ಕೊಡ್ತಾರೆ, ಇದನ್ನು ಮಾಡ್ತಿದ್ರು. ಅದಕ್ಕೆ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಔಷಧಿಗಳನ್ನು ನಾವು ಕಂಡುಹಿಡಿದಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸಂಶೋಧನೆಗಳು ಮುಂದುವರೆದಿದೆ. ಜಾಗತಿಕವಾಗಿ ಅನೇಕ ದೇಶಗಳ ಜೊತೆಗೆ ನಾವು ಎಮ್ ಒ ಯು ಮಾಡ್ಕೊಂಡಿದ್ದೀವಿ, ಬೇರೆ ಬೇರೆ ರಿಸರ್ಚ್ ಆರ್ಗನೈಸೇಷನ್ ಜೊತೆಗೆ. ಅಲ್ಲೂ ಕೂಡ ಸಂಶೋಧನೆ ಮುಂದುವರೆದಿದೆ. ನನಗನ್ಸತ್ತೆ ಮುಂದಿನ ದಿವಸದಲ್ಲಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಹೊಸ ತಲೆಮಾರಿನ ವಸ್ತುಗಳನ್ನು ಜನರ ಎದುರುಗಡೆ ನಾವು ಇಡ್ತೀವಿ.
ಸರ್, ಈಗ ತಾವು ನ್ಯಾನೊ ಮೆಡಿಸಿನ್ ಬಗ್ಗೆ ಹೇಳಿದ್ರಿ. ಈ ಅಲೋಪತಿ ಇರ್ಬೋದು, ಈ ಈ ಈ ಥರ ಆಲ್ರೆಡಿ ಈಗ ಟ್ರೆಡಿಷನಲ್ ಮೆಥಡಲ್ಲಿ ಚಿಕಿತ್ಸೆ ನೀಡ್ತಾ ಇರುವಂತಹ ವಲಯ ಇದೆಯಲ್ವಾ, ಸೊ ಅವರು ಇದನ್ನ ಹೇಗೆ ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್?
ನೋಡ್ರಿ, ನಾವೇನು ಹೊಸದೇನು ಹೇಳ್ತಾ ಇಲ್ಲ, ಅವ್ರು ಕೊಟ್ಟಿದ್ದನ್ನೇ ನಾವು ನ್ಯಾನೋದಲ್ಲಿ ಕೊಡ್ತಾ ಇದ್ದೀವಿ ಅಷ್ಟೇ.
ಓಕೆ
ಈಗ ಉದಾಹರಣೆಗೆ ಆಯುರ್ವೇದ ಇದೆ. ಆಯುರ್ವೇದದಲ್ಲಿ ಗಿಡಮೂಲಿಕೆಗಳನ್ನು ಬಳಸಿ ಔಷಧಿಯನ್ನು ಕೊಡ್ತಾಯಿದ್ರು. ಅದೇನಾಗತ್ತೆ, ತುಂಬ ಒಳ್ಳೆ ಕಲ್ಪನೆ, ಸೈಡ್ ಎಫೆಕ್ಟ್ ಇಲ್ಲ. ಈಗ ಆಲೋಪತಿಕ್ದಲ್ಲಿ ಕೆಮಿಕಲ್ ಮಾಲಿಕ್ಯೂಲ್ಸ್ ಬಳಸಿ ಅವರು ಔಷಧಿಯನ್ನು ಇನ್ವೆಂಟ್ ಮಾಡಿದ್ದಾರೆ. ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಮತ್ತು ಇದು ತಂತ್ರಜ್ಞಾನ ಅಲ್ಲಿ ಬೆಳೆದಿದೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದರೆ ಅಲ್ಲಿ ಎಲ್ಲರಿಗೂ ಗೊತ್ತಿದೆ ಸ್ವಲ್ಪ ಸೈಡ್ ಎಫೆಕ್ಟ್ ಇದೆ ಅಂತ. ನೂರಕ್ಕೆ ನೂರು ಜನ ಒಪ್ಕೊತಾರೆ ಇದನ್ನು, ಸ್ವಾಭಾವಿಕವಾಗಿ ಡಾಕ್ಟರ್ಸ್ಗಳೇ ಒಪ್ಕೊತಾರೆ ಅಲೋಪತಿಕ್ ಮೆಡಿಸಿನ್ದಲ್ಲಿ ಸೈಡ್ ಎಫೆಕ್ಟ್ ಇದೆ ಅಂತ. ಅವ್ರು ಒಂದು ಔಷಧಿ ಕೊಡೋದಿಲ್ಲ, ಸೈಡ್ ಎಫೆಕ್ಟನ್ನು ಗಮನಿಸ್ಕೊಂಡು ಮತ್ತು ಅದಕ್ಕೂ ಮತ್ತೊಂದು ಔಷಧಿ ಕೊಟ್ಟಿರ್ತಾರೆ ಅವರು ಜೊತೆಯಲ್ಲಿ. ಆದರೆ ಈ ಒಂದು ಹಸಿರು ಔಷಧಗಳನ್ನು, green pharma product, green medicines, ಇದೊಂದು ಹೊಸ ಕಲ್ಪನೆ. ಇಷ್ಟು ದಿವಸಗಳ ಕಾಲ ಇದರ ಕಲ್ಪನೆಯೇ ಅಸಾಧ್ಯ ಆಗಿತ್ತು. ಯಾಕಂದರೆ ಅನಿವಾರ್ಯವಾಗಿ ನಾವು ಕೆಮಿಕಲ್ ಮಾಲಿಕ್ಯೂಲ್ಸನ್ನು ಬಳಸ್ತಿದ್ವಿ, ಬೇರೆ ಆಲ್ಟರ್ನೇಟಿವ್ ನಮ್ಮ ಹತ್ರ ಇರಲಿಲ್ಲ. ಕಾರಣ ಇಷ್ಟೇ, ಈಗ ನಾವು ಆಯುರ್ವೇದಿಕ್ ಪ್ರಾಡಕ್ಟ್, ಹಸಿರು ಪ್ರಾಡಕ್ಟನ್ನು, ಗಿಡಮೂಲಿಕೆಗಳ ಪ್ರಾಡಕ್ಟನ್ನು ನಾವು ತೊಗೊಂಡಾಗ ಏನಾಗುತ್ತೆ, ಶರೀರದಲ್ಲಿ ಅದು ಜೀರ್ಣ ಆಗ್ಬಿಡುತ್ತೆ. ಬಾಡಿ ಅದನ್ನು ಅಬ್ಸಾರ್ಬ್ ಮಾಡೋದ್ರೊಳಗಡೆ ಶರೀರದಲ್ಲಿ ಜೀರ್ಣ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಶರೀರ ಅದರ ಅಂಶವನ್ನು, ಸತ್ವವನ್ನು ತಗೊಳ್ಕೋ ಪ್ರಮಾಣ ತುಂಬ ಕಡಿಮೆ ಆಗಿರುತ್ತೆ. ಅದಕ್ಕೆ ಎಷ್ಟೋ ಸರಿ ಹೇಳ್ತೀವಿ, ಆಯುರ್ವೇದಿಕ್ ಮೆಡಿಸಿನ್ ಬೇಗ ತಾಗೋದಿಲ್ಲ ರೀ, ಬೇಗ ತಾಗಬೇಕು ಅಂತಂದ್ರೆ ಅಲೋಪತಿಕ್ ಮೆಡಿಸಿನ್ ತಗೋಬೇಕು. ಯಾಕಂದರೆ ಅವು ಕೆಮಿಕಲ್ ಮಾಲಿಕ್ಯೂಲ್ಸ್, ನಮ್ಮ ಬಾಡಿ ಎನ್ಸೈಮ್ಸ್ ಕನ್ಫ್ಯೂಸ್ ಆಗ್ತವೆ, ಅದನ್ನು ಜೀರ್ಣ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅಷ್ಟು ಸಮಯದಲ್ಲಿ ಅದು ಬಾಡಿ ಅಬ್ಸಾರ್ಬ್ ಮಾಡಿಬಿಡುತ್ತೆ, ನಮಗೆ ಫೀಲ್ ಗುಡ್ ಫ್ಯಾಕ್ಟರ್ ಜಾಸ್ತಿ ಆಗಿಬಿಡುತ್ತೆ. ಓ ಆಯ್ ಅಲೋಪತಿಕ್ ಔಷಧಿ ಅಂತಂದರೆ, ಇಂಗ್ಲೀಷ್ ಮೆಡಿಸಿನ್ ಅಂತಂದರೆ ಬೇಗ ತಾಗತ್ತೆ. ಅದ್ರ ಹಿಂದ್ಗಡೆ ವಿಜ್ಞಾನ ಸಾಮಾನ್ಯ ಜನರಿಗೆ ಅದು ಅರ್ಥ ಆಗಿರೋದಿಲ್ಲ. ಈ ಆಯುರ್ವೇದದಲ್ಲಿ ಏನು ಮಾಡ್ತೀವಿ, ನ್ಯಾಚುರಲ್ ಮೆಡಿಸಿನ್ ಇರುತ್ತೆ, ನ್ಯಾಚುರಲ್ ಪ್ರಾಡಕ್ಟ್ ಇರುತ್ತೆ, ತಿಂದ ತಕ್ಷಣ ಜೀರ್ಣ ಆಗ್ಬಿಡುತ್ತೆ.
ಬಾಡಿಯಲ್ಲಿ ಹೋಗ್ತಕ್ಕಂಥ ಪ್ರಮಾಣ ತುಂಬ ಕಡಿಮೆ. ಆದರೆ ನಾವೇನು ಮಾಡಿದ್ವಿ, ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡ್ವಿ, ನ್ಯಾನೋ ತಂತ್ರಜ್ಞಾನವನ್ನು ಬಳಸ್ಕೊಂಡ್ವಿ, ಹಸಿರು ಔಷಧಿಯನ್ನು ಬಳಸಿದ್ವಿ, ಅದಕ್ಕೆ ಎನ್ಕ್ಯಾಪ್ಸುಲೇಟ್ ಮಾಡಿದ್ವಿ, ಕೊಟ್ವಿ. ಆಗೇನಾಯಿತು, ಬಾಡಿ ಎಂಜೈಮ್ಸ್ಗಳು ಕನ್ಫ್ಯೂಸ್ ಆದವು, ಇದನ್ನು ಜೀರ್ಣ ಮಾಡ್ಕೊಳ್ಳೋದು ಕಷ್ಟ ಅಂತ. ಈಗ ಗೋಲ್ಡ್ ಜೊತೆಗೆ ಸಿಲ್ವರ್ ಜೊತೆಗೆ ಸಾವಿರಾರು ವರ್ಷದಿಂದ ನಾವು ಬಳಸ್ತಾ ಬರ್ತಾ ಇದ್ವಿ. ಇವತ್ತು ರಜತ ಭಸ್ಮ, ಸುವರ್ಣ ಭಸ್ಮ, ಲೋಹ ಭಸ್ಮ, ತಾಮ್ರ ಭಸ್ಮ, ಅಭ್ರಕ ಭಸ್ಮ, ಈ ಥರ ಬೇರೆ ಬೇರೆ ರಸಾಯನಗಳು ನಮ್ಮಲ್ಲಿ ಸಾವಿರಾರು ವರ್ಷದಿಂದ ನಾಗಾರ್ಜುನನ ರಸರತ್ನಾಕರದಲ್ಲಿ ನೂರಾರು ರಸಾಯನಗಳ ಬಗ್ಗೆ, ಆಯುರ್ವೇದಿಕ್ ರಸಾಯನಗಳ ಬಗ್ಗೆ ಉಲ್ಲೇಖ ಇದೆ. ಚರಕ ಮತ್ತು ಸುಶ್ರುತ ಸಂಹಿತೆಯಲ್ಲಿ ಬೇಕಾದಷ್ಟು ಔಷಧಿಗಳು, ಗಿಡಮೂಲಿಕೆಗಳು ಉಲ್ಲೇಖ ಇದೆ. ಅದನ್ನು ಬಳಸ್ಕೊಂಡ್ವಿ, ಹೊಸ ತಂತ್ರಜ್ಞಾನವನ್ನು ಬಳಸ್ಕೊಂಡ್ವಿ, ಒಟ್ಟಿಗೆ ಸೇರಿಸಿದ್ವಿ, ಹೊಸ ಪ್ರಾಡಕ್ಟನ್ನು ನಾವು ಡೆವಲಪ್ ಮಾಡಿದ್ವಿ. ನಾವು ಏನನ್ನೂ ಹೊಸತನ್ನು ಹೇಳಿಲ್ಲ. ಇದನ್ನು ಅಲೋಪತಿಕ್ದವರು ಬಳಸ್ಬೋದು, ಆಯುರ್ವೇದಿಕ್ದವರು ಬಳಸ್ಬೋದು. It's a bridge between that gap. ಏನು ಆಯುರ್ವೇದದಲ್ಲಿ ಸವಾಲಿತ್ತು ಅದೇ ಆಯುರ್ವೇದವನ್ನು ಮುಂದಕ್ಕೆ ತಂದಿದ್ದೀವಿ. ಎಲ್ಲಿ ಸೈಡ್ ಎಫೆಕ್ಟ್ ಇತ್ತು ಅಲೋಪತಿಕ್ದಲ್ಲಿ ಅದನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. It's a holistic concept. It's a holistic concept. ಯಾರು ಬೇಕಾದರೂ ಇದನ್ನು ಬಳಸ್ಕೋಬೋದು.
ಸರ್, ಇದು ನ್ಯಾನೋ ಕೇರ್ ಅಂತ ಹೇಳಿದ್ರಿ ನೀವು, ಇಲ್ಲಿದೆ ಅಂತ ಅನ್ಕೊಂಡು. ಅಂದಾಜು ಇಲ್ಲಿ ತನಕ ನಿಮ್ಮ ಇದನ್ನ ತಗೊಂಡಂತ ಯಾರ ಮೇಲೆಲ್ಲ ಪ್ರ- ಪ್ರಯೋಗ ಮಾಡಿದ್ರು ಅಥವಾ ರಿಸಲ್ಟ್ ಸಿಕ್ಕಿದೆ?
ಈಗ ನಮಗೆ ಆಯುಷ್ ಅಪ್ರೂವ್ಡ್ ಮೆಡಿಸಿನ್ ನಮಗೆ ಈಗ ನ್ಯಾನೋ ತಂತ್ರಜ್ಞಾನದಲ್ಲಿ ನಾವು ತಗೋಬೇಕು ಅಂತಂದರೆ ನಮಗೆ ಉಲ್ಲೇಖ ಇದೆ, ಆಯುರ್ವೇದದಲ್ಲೇ ಉಲ್ಲೇಖ ಇದೆ. ಅದರ ಪ್ರಕಾರದಲ್ಲಿ ಆಯುಷ್ ಅಪ್ರೂವ್ಡ್ ಪ್ರಾಡಕ್ಟ್ ಏನಿದೆ ಅದನ್ನು ನಾವಿಲ್ಲಿ ಕೆಳಗಡೆ ತೊಗೊತೀವಿ. ತುಂಬ ಜನ ಇವತ್ತು ಔಷಧಿ ತೊಗೊಂಡಿದ್ದಾರೆ, ಗುಣಮುಖರಾಗಿದ್ದಾರೆ. ನಾವೇನು ತುಂಬ ದಿವಸ ಆಗಲಿಲ್ಲ ಶುರು ಮಾಡಿ, ಇನ್ನೂ ಒಂದು ತಿಂಗಳು ಕೂಡ ಆಗಲಿಲ್ಲ. ಈಗಾಗಲೇ ಜನ ತುಂಬ ದೊಡ್ಡ ಪ್ರಮಾಣದಲ್ಲಿ ಬರಲಿಕ್ಕೆ ಶುರು ಮಾಡಿದ್ದಾರೆ.